ಎಲ್ರಿಗೂ ಅಕ್ಷಯ ತೃತೀಯದ ಶುಭಾಶಯಗಳು. ಏಪ್ರಿಲ್ ಮೂವತ್ತನೇ ತಾರೀಕು ಅಕ್ಷಯ ತೃತೀಯ ಇದೆ. ಅಕ್ಷಯ ತೃತೀಯ ದಿನ ಚಿನ್ನದೇ ಖರೀದಿಸಬೇಕು ಅಂತ ಏನಿಲ್ಲ. ಲಕ್ಷ್ಮಿ ಒಲಿಸ್ಕೋಬೇಕಾದ್ರೆ ಒಂದು ಮೂರು ವಸ್ತುಗಳನ್ನ ನೀವು ಖರೀದಿ ಮಾಡಿದ್ರೆ ಸಾಕು. ಚಿನ್ನನೇ ತಗೋಬೇಕು, ಬೆಳ್ಳಿನೇ ತಗೋಬೇಕು ಅಂತೇನಿಲ್ಲ. ನೀವು ಆ ಮೂರು ವಸ್ತು ತೊಗೊಂಡ್ರೆ ಸಾಕು. ಯಾವುದು ಅಂತ ಹೇಳ್ತೀನಿ. ಲಕ್ಷ್ಮೀ ಪೂಜೆನ ನಾವು ನಾರ್ಮಲ್ಲಾಗಿ ಒಂದು ಚಂಬಲ್ಲಿ ಕಾಯಿ ಇಟ್ಬಿಟ್ಟು ಪೂಜೆ ಮಾಡ್ತೀವಲ್ಲ, ಅದೇ ರೀತಿನಾದರೂ ಪೂಜೆ ಮಾಡ್ಬೋದು. ಅಥವಾ ನಾವು ಒಂದು ಮೂರು ವಸ್ತು ಅಂತ ಹೇಳಿದ್ನಲ್ಲ, ಆ ವಸ್ತುನ ಉಪಯೋಗಿಸ್ಕೊಂಡಾದ್ರೂ ನೀವು ಪೂಜೆ ಮಾಡಬೇಕು. ಅದು ಯಾವ ವಸ್ತು ಅಂತ ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಟಾಪ್ ಮಾಡ್ದಂಗೆ ನೋಡಿ. ಮೊದಲು ಹೊಸ ಮಡಕೆನ ತೊಗೋಬೇಕು. ಅಕ್ಷಯ ತೃತೀಯ ದಿನವೇ ತೊಗೋಬೇಕು. ಈ ಮೂರು ವಸ್ತುಗಳು ಸಹ ಅಕ್ಷಯ ತೃತೀಯ ದಿನವೇ ತೊಗೋಬೇಕು. ಹೊಸ ಮಡಕೆ ತೊಗೋಬೇಕು, ಒಂದು ಪ್ಯಾಕೆಟು ಉಪ್ಪು, ಒಂದು ಪ್ಯಾಕು ಅರಿಶಿನ ಕೊನೆ. ಇದು ಪೂಜೆ ಮಾಡೋ ವಿಧಾನ ನಾನು ಹೇಳ್ತೀನಿ. ಮಣ್ಣಿನ ಮಡಿಕೆಗೆ ಅರಿಶಿನ ನೀರು ಮಾಡಿಕೊಂಡು ಅರಿಶಿನಾನ ಹಚ್ಚಬೇಕು. ಹಚ್ಚಾದಮೇಲೆ ಅದಕ್ಕೆ ಉಪ್ಪನ್ನ ಹಾಕ್ಕೋಬೇಕು. ಉಪ್ಪು ಹಾಕ್ಕೊಂಡು ಒಂದು ಕೆಂಪು ವಸ್ತ್ರದಲ್ಲಿ ಒಂದು ಕಾಯಿನ್ ಇಟ್ಬಿಟ್ಟು ಅದಕ್ಕೆ ಅರಿಶಿನ ಕೊನೆ ಇಟ್ಬಿಟ್ಟು ಪೂಜೆ ಮಾಡಿದ್ರೆ ಸದಾಕಾಲ ಮನೆಯಲ್ಲೇ ಲಕ್ಷ್ಮಿ ಇರುತ್ತೆ. ಈ ಪೂಜೆನ ಒಂದು ಸಲ ಮಾಡಿ ನೋಡಿ ನೀವೆಲ್ಲರೂ.